ಕೇದಾರನಾಥ ಅರಣ್ಯದಲ್ಲಿ ಹೆಲಿಕಾಪ್ಟರ್ ಪತನ, ಭೀಕರ ದುರಂತದಲ್ಲಿ ಸ್ಥಳದಲ್ಲಿ ಐವರು ಸಜೀವ ದಹನ. ಸ್ಥಳಕ್ಕೆ ಎನ್ಡಿಆರ್ಎಫ್ ದೌಡು, ಓರ್ವನ ಸ್ಥಿತಿ ಗಂಭೀರ. ಡಿಎನ್ಎ ಪರೀಕ್ಷೆ ಮೂಲಕ ಹನ್ನೊಂದು ಜನರ ಗುರುತು ಪತ್ತೆ. ದುರಂತದಲ್ಲಿ ಮಡಿದವರು ಮೃತದೇಹಗಳ ಹಸ್ತಾಂತರ, ಸಿವಿಲ್ ಆಸ್ಪತ್ರೆ ಮುಂದೆ ಕುಟುಂಬಸ್ಥರ ಗೋಳಾಟ. ಒತ್ತಡ ಸಾಕಾಗ್ತಿಲ್ಲ, ಪವರ್ ಇಲ್ಲ, ಫ್ಲೈಟ್ ಏರ್ತಿಲ್ಲ, ನತದೃಷ್ಟ ಏರ್ ಇಂಡಿಯಾ ಪೈಲಟ್ಗಳಿಂದ ಸಂದೇಶ. ಇತ್ತ ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿ ರಚನೆ. ನಾಗರಿಕರು ಯುದ್ಧವನ್ನೇ ನೆಲೆಯೇ ಗುರಿಯಾಗಿಸಿ ದಾಳಿ. ಇರಾನ್ ಕ್ಷಿಪಣಿ ಹೊಡೆತಕ್ಕೆ ಐವರು ದುರ್ಮರಣ. ಟೆಹರಾನ್ನಲ್ಲಿರುವ ತೈಲ ಘಟಕದ ಮೇಲೆ ಇಸ್ರೇಲ್ ಅಟ್ಯಾಕ್. ಕಾಂತಾರ ಶೂಟಿಂಗ್ ವೇಳೆ ತಪ್ಪಿದ ದುರಂತ. ಮಾಣಿ ಜಲಾಶಯದಲ್ಲಿ ಮಗುಚಿದ ದೋಣಿ. ರಿಷಬ್ ಶೆಟ್ಟಿ ಸೇರಿದಂತೆ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರು. ಗುಜರಾತ್ನ ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಮೊನ್ನೆ ವಿಮಾನ ಪತನಾಗಿ ಇನ್ನೂರ ಎಪ್ಪತ್ನಾಲ್ಕು ಜನ ಸಾವನ್ನಪ್ಪಿರುವ ಬೆನ್ನಲ್ಲೇ ಈಗ ಕೇದಾರನಾಥ್ನಲ್ಲಿ ಹೆಲಿಕಾಪ್ಟರ್ ಪತನ ಆಗಿ ಐದು ಜನ ಸಾವನ್ನಪ್ಪಿದ್ದಾರೆ. ಕೇದಾರನಾಥ್ನಲ್ಲಿ ಹೆಲಿಕಾಪ್ಟರ್ ಪತನ ಆಯಿತು. ಹೆಲಿಕಾಪ್ಟರ್ ಪತನದಿಂದ ಈಗ ಐದು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಗೌರಿಕುಂಡ ಬಳಿ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನ ಆಗಿದೆ. ಉತ್ತರಾಖಂಡದ ಕೇದಾರನಾಥ ಬಳಿಯ ಗೌರಿಕುಂಡ ಅರಣ್ಯ ಪ್ರದೇಶ. ಈ ದುರಂತದಲ್ಲಿ ಪೈಲಟ್ ಸೇರಿದಂತೆ ಒಟ್ಟು ಐದು ಜನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಗುಪ್ತ ಕಾಶಿಯಿಂದ ಕೇದಾರನಾಥಕ್ಕೆ ಆ ಹೆಲಿಕಾಪ್ಟರ್ ಹೊರಟಿತ್ತು. ಪೈಲಟ್, ಓರ್ವ ಮಗು ಸೇರಿದಂತೆ ಒಟ್ಟು ಆರು ಜನ ಪ್ರಯಾಣ ಮಾಡ್ತಾ ಇದ್ರು. ಹವಾಮಾನ ವೈಪರೀತ್ಯ ಆಯಿತು. ಹವಾಮಾನ ವೈಪರೀತ್ಯದಿಂದ ಏಕಾಏಕಿ ಹೆಲಿಕಾಪ್ಟರ್ ಪತನ ಆಯಿತು. ನೆಲಕಪ್ಪಳಿಸಿದ ಆರ್ಯನ್ ಏವಿಯೇಷನ್ಗೆ ಸೇರಿದಂತಹ ಹೆಲಿಕಾಪ್ಟರ್ ಇದು. ದುರಂತ ನಡೆದ ಸ್ಥಳಕ್ಕೆ ಈಗ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡದವರು ಕೂಡ ದೌಡಾಯಿಸಿ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ದೃಶ್ಯ ಗಮನಿಸ್ತಾ ಇದ್ದೀರಲ್ಲ ನೀವೀಗ, ಗೌರಿಕುಂಡ ಅರಣ್ಯ ಪ್ರದೇಶ ಅದು. ಇದು ಕೇದಾರನಾಥಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಹೆಲಿಕಾಪ್ಟರ್ ದುರಂತ ಇದು. ಹೆಲಿಕಾಪ್ಟರ್ನಲ್ಲಿ ಒಟ್ಟು ಆರು ಜನ ಪ್ರಯಾಣ ಮಾಡ್ತಾ ಇದ್ರು. ಅದರಲ್ಲಿ ಒಟ್ಟು ಐದು ಜನ ಸಾವನ್ನಪ್ಪಿದ್ದಾರೆ, ಪೈಲಟ್ ಸೇರಿದಂತೆ. ಪೈಲಟ್ ಸೇರಿದಂತೆ ಗೌರಿಕುಂಡ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಇಳಿಮುಖವಾಗಿ ಕೆಳಗಡೆ ಬಿದ್ದು ಒಂದು ದೊಡ್ಡ ದುರ್ಘಟನೆ ನಡೆದಿದೆ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಅವಘಡ. ಪೈಲಟು, ಓರ್ವ ಮಗು ಸೇರಿದಂತೆ ಒಟ್ಟು ಆರು ಜನ ಪ್ರಯಾಣವನ್ನು ಮಾಡ್ತಾ ಇದ್ರು. ಹವಾಮಾನ ವೈಪರೀತ್ಯ, ಈಗ ದೇಶದಾದ್ಯಂತ ಸಾಕಷ್ಟು ಮಳೆ ಬರ್ತಾ ಇದೆ, ಸಾಕಷ್ಟು ಹವಾಮಾನದಲ್ಲಿ ಬದಲಾವಣೆ ಆಗ್ತಾ ಇದೆ.
हम्म
ಈ ಸಂದರ್ಭದಲ್ಲಿ ಹೆಲಿಕಾಪ್ಟರ್ಗೆ ಆಗಲಿ ಅಥವಾ ಯಾವುದೇ ಒಂದು ವೆಹಿಕಲ್ಸಿಗೆ ಸಾಕಷ್ಟು ಸಮಸ್ಯೆ ಆಗೋದು ಸಹಜವೇ.
आ लगी बस यार बोन पड़ी बाहर, बोन पड़ी बाहर
ಆದರೆ ಇದೊಂದು ಅರಣ್ಯ ಪ್ರದೇಶದಲ್ಲಿ ಬಿದ್ದು ಐದು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ.
तो लीवर।
ಯಾಕಂದರೆ ಮೊನ್ನೆ ಘಟನೆಯೂ ಕೂಡ ಇನ್ನೂ ಕೂಡ ಕಣ್ಮುಂದೆ ಇದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆಗಿ ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಜನ ಸಾವನ್ನಪ್ಪಿದ್ರಲ್ಲ, ಆ ಘಟನೆ ಇನ್ನೂ ಕೂಡ ಯಾರೂ ಮರ್ತಿಲ್ಲ. ಆ ಘಟನೆ ಮಾಸುವ ಮುನ್ನವೇ ಈಗ ಹೆಲಿಕಾಪ್ಟರ್ ಕೂಡ ಪತನ ಆಗಿದೆ ಕೇದಾರ್ನಾಥ್ನಲ್ಲಿ.
हाँ, सोनप्रयाग से ऊपर है ना ये?
ಕಾಂತಾರ ಒಂದು ದಂತಕತೆ, ಆದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ತಂಡಕ್ಕೆ ಸಾಕಷ್ಟು ಸಂಕಟಗಳು ಎದುರಾಗ್ತಾ ಇದ್ದಾವೆ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ತಂಡಕ್ಕೆ ಸಾಲು ಸಾಲು ಸಂಕಟಗಳು ಎದುರಾಗ್ತಾ ಇದ್ದಾವೆ. ಚಿತ್ರೀಕರಣ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಮಾಣಿ ಜಲಾಶಯದಲ್ಲಿ ದೋಣಿ ಒಂದು ಪಲ್ಟಿಯಾಗಿದೆ. ಇನ್ನು ಆ ದೋಣಿಯಲ್ಲಿ ಈ ಸಿನಿಮಾದ ನಿರ್ದೇಶಕ ನಟ ರಿಷಬ್ ಶೆಟ್ಟಿ ಸೇರಿದಂತೆ ಮೂವತ್ತು ಮಂದಿ ಮೂವತ್ತು ಮಂದಿ ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈಗ ದಡ ಸೇರಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಯಡೂರು ಬಳಿ ಇರುವಂತಹ ಒಂದು ಜಲಾಶಯ ಮಾಣಿ ಜಲಾಶಯದ ಹಿನ್ನೀರು ಪ್ರದೇಶದಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ರು. ಇನ್ನು ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅನ್ನುವಂಥದ್ದು ಇಲ್ಲಿ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ವಿಚಾರ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ತಂಡಕ್ಕೆ ಸಾಲು ಸಾಲು ಸಂಕಟಗಳು ಎದುರಾಗ್ತಾ ಇದ್ದಾವೆ. ಯಾಕಂದ್ರೆ ಕಾಂತಾರ ಒಂದು ದಂತಕತೆ. ಇವತ್ತು ಇಡೀ ಪ್ರಪಂಚದಾದ್ಯಂತ ಕಾಂತಾರ ಸಿನಿಮಾವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಅದು ಕೂಡ ಮಂಗಳೂರು ಭಾಗದ ದೈವಗಳನ್ನೇ ಒಂದು ಥೀಮಾಗಿ ಇಟ್ಕೊಂಡು ತೆಗೆದಂತಹ ಒಂದು ಸಿನಿಮಾ. ಯಾಕಂದ್ರೆ ಮಂಗಳೂರು ಭಾಗದಲ್ಲಿ ಸೌತ್ ಕೇಂದ್ರದಲ್ಲಿ ದೇವರುಗಳಿಗಿಂತ ದೈವಗಳನ್ನ ಜಾಸ್ತಿ ನಂಬ್ತಾರೆ, ಆರಾಧಿಸ್ತಾರೆ. ಆಮೇಲೆ ದೈವಗಳು ಹೇಳುವಂತಹ ಪ್ರತಿಯೊಂದು ನುಡಿಯನ್ನು ಕೂಡ ಚಾಚೂ ತಪ್ಪದೆ ಫಾಲೋ ಮಾಡ್ತಾರೆ. ಆ ಥೀಮ್ ಬೇಸಲ್ಲಿ ತೆಗೆದಂತಹ ಒಂದು ಸಿನಿಮಾ ಕಾಂತಾರ. ಯಾಕಂದ್ರೆ ಈಗ ಈಗೇನೀಗ ನೀವೆಲ್ಲ ನೋಡಿದ್ದೀರಲ್ಲ, ಅದು ಸೆಕೆಂಡ್ ಪಾರ್ಟ್. ಫಸ್ಟ್ ಪಾರ್ಟ್ ಇನ್ನೂ ಕೂಡ ಶೂಟ್ ಆಗ್ತಾ ಇದೆ. ಇನ್ನು ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ನಡೀತಾ ಇದೆ. ಬೋಟ್ನಲ್ಲಿದ್ದ ಶೂಟಿಂಗ್ ಪರಿಕರಗಳು ಈಗ ನೀರ್ಪಾಲಾಗಿದ್ದಾವೆ. ಕ್ಯಾಮ್ರಾ ಎಲ್ಲ ನೀರ್ಪಾಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಕಾಂತಾರ ಚಾಪ್ಟರ್ ಒನ್ ಸಿ ಚಿತ್ರತಂಡಕ್ಕೆ ಈಗ ಮತ್ತಷ್ಟು ಈಗ ಆತಂಕ ಹೆಚ್ಚಾಗ್ತಾ ಇದೆ. ಜೂನ್ ಹನ್ನೊಂದನೇ ತಾರೀಕು ಹೃದಯಾಘಾತಕ್ಕೆ ಕಲಾವಿದರೊಬ್ಬರು ಬಲಿಯಾದರು. ಅವರು ಕೇರಳ ಮೂಲದ ವಿಜು ವಿಕೆ ಅಂತ. ಇನ್ನು ನಿಧನದ ಬಳಿಕ ಕೊನೆ ಹಂತ ಶೂಟಿಂಗ್ ಕೂಡ ನಡೀತಾ ಇತ್ತು. ಕೊನೆ ಹಂತದ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಅವಘಡಗಳಾಗಿದ್ದಾವೆ. ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ಒಟ್ಟು ಮೂರು ಜನ ಸಾವನ್ನಪ್ಪಿದ್ದಾರೆ. ಈ ಚಿತ್ರದಲ್ಲಿ ನಟನೆ ಮಾಡಿದಂಥ ಒಟ್ಟು ಮೂರು ಜನ ಸಾವನ್ನಪ್ಪಿದ್ದಾರೆ. ಅದ್ರ ಜೊತೆಗೆ ನಿನ್ನೆ ಏನು ದೋಣಿಯಲ್ಲಿ ದೋಣಿ ಮಚ್ಚಿ ಸಾಕಷ್ಟು ಪರಿಕರಗಳು ನೀರ್ಪಾಲಾಗಿದ್ದಾವೆ. ನೋಡಿ, ಈಗ ಜೂನ್ ಹನ್ನೊಂದನೇ ತಾರೀಕು ಕೇರಳದ ತ್ರಿಶೂರು ಮೂಲದ ಕೆ ವಿ ವಿಜು ಅಂತ ಇವರು ಕೂಡ ಅದರಲ್ಲಿ ಕೋ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಈ ಹಿಂದೆ ರಾಕೇಶ್ ಪೂಜಾರಿ, ಅದಕ್ಕಿಂತ ಮುಂಚೆ ಕಪಿಲ್ ಅಂತ, ಈಗ ಒಟ್ಟು ಜ ಮೂರು ಜನ ಆರ್ಟಿಸ್ಟ್ಗಳು ಈಗ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಕಾರಣ ಏನು? ಮೂರು ಜನನೂ ಕೂಡ ಹೃದಯಾಘಾತದಿಂದನೇ ಸಾವನ್ನಪ್ಪಿದ್ದಾರೆ. ನೋಡಿ, ಕಪಿಲ್ ಮೇ ಆರನೇ ತಾರೀಕು ಸಾವನ್ನಪ್ಪಿರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಕಪಿಲ್ ಆದಮೇಲೆ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ರು. ರಾಕೇಶ್ ಪೂಜಾರಿ ಮೇ ಹನ್ನೆರಡನೇ ತಾರೀಕು ಸಾವನ್ನಪ್ಪಿದ್ರು, ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು.
ಹಾಗಾಗಿ ಇಲ್ಲಿ ಸಾಕಷ್ಟು ಸಂಕಟಗಳು ಎದುರಾಗ್ತಾ ಇರೋದು ಯಾಕೆ? ಈ ಸಿನಿಮಾಕ್ಕೂ ಸಾವನ್ನಪ್ಪಿರೋದಕ್ಕೂ ಏನಾದರೂ ಲಿಂಕ್ ಇದೆಯಾ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಶಿವಮೊಗ್ಗ ಪ್ರತಿನಿಧಿ ಅಶ್ವಿನಿ ಕೊಡ್ತಾ ಹೋಗ್ತಾರೆ. ಅಶ್ವಿನಿ, ಕಾಂತಾರ ಒಂದು ದಂತಕತೆ, ಕಾಂತಾರ ಚಾಪ್ಟರ್ ಒನ್ ಸಾಕಷ್ಟು ದುರಂತಗಳ ಕಥೆಯಾಗಿ ಮಾರ್ಪಾಡಾಗ್ತಾ ಇದೆ. ಚಿತ್ರ ಇನ್ನು ರಿಲೀಸ್ ಆಗಿಲ್ಲ, ಶೂಟಿಂಗ್ ಹಂತದಲ್ಲೇ ಮೂರು ಜನ ಸಾವನ್ನಪ್ಪಿದ್ದಾರೆ. ಕಪಿಲ್ ಆಯ್ತು, ರಾಕೇಶ್ ಪೂಜಾರಿ ಆಯ್ತು, ಜೊತೆಗೆ ವಿಜು ಆಯ್ತು. ಈಗ ನೋಡಿದ್ರೆ ದೋಣಿ ಮಗ್ಚಿದೆ. ಚಿತ್ರತಂಡದವ್ರು ಏನ್ ಹೇಳ್ತಾರೆ ಅಶ್ವಿನಿ ಈ ಸಂದರ್ಭದಲ್ಲಿ?
Sachin, Kantara chapter one cinema pan India movie ಅಂತಾನೆ ಕರೆಸ್ ಕರೆಯಲ್ಪಡಲಾಗ್ತಾ ಇದೆ. ಅಲ್ಲಿ ಈ ಸಿನಿಮಾಗಾಗಿ ತುಂಬಾ ನಿರೀಕ್ಷೆ ಇದೆ ಅಂತಾನೆ ಹೇಳ್ಬೋದು. ವಿಶ್ವದಾದ್ಯಂತ ಬಹು ನಿರೀಕ್ಷೆಯ ಚಿತ್ರವಾಗಿ ಕಾಂತಾರ ಚಾಪ್ಟರ್ ಒನ್ ಕೂಡ ಇದೆ. ಇದರ ಬೆನ್ನಲ್ಲಿ ಏನು ದೈವ ಕೂಡ ರಿಷಬ್ ಶೆಟ್ಟಿ ಅವರಿಗೆ ಈ ರೀತಿ ಸಂಕಷ್ಟಗಳ ಮೇಲೆ ಸಂಕಷ್ಟ ಬರ್ತಾ ಇದ್ದಿದ್ದನ್ನ ಅದನ್ನ ಎಚ್ಚರಿಕೆ ಕೂಡ ದೈವ ಕೊಟ್ಟಿದೆ. ಅದರ ಬೆನ್ನಲ್ಲಿ ಈಗ ಮೂರು ಸಾವನ್ನ ಚಿತ್ರತಂಡ ಎದುರಿಸಿದೆ ಅಂತಾನೆ ಹೇಳ್ಬೋದು. ಮೂರು ಜನರ ಪ್ರಾಣ ಹೋಗಿದೆ. ಅದರಲ್ಲೂ ಹೃದಯಾಘಾತದಿಂದಲೇ ಈ ಮೂವರು ನಿಧನರಾಗಿದ್ದಾರೆ. ಆಲ್ರೆಡಿ ನಿನ್ನೆ ಶೂಟಿಂಗ್ ನಲ್ಲಿದ್ದಂತಹ ಏನು ತೀರ್ಥಹಳ್ಳಿಯ ಮಾಣಿ ಜಲಾಶಯದಲ್ಲಿ ಶೂಟಿಂಗ್ ಏನು ದೋಣಿಯಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ರಿಷಬ್ ಶೆಟ್ಟಿ, ಕ್ಯಾಮ್ರಾಮನ್ ಎಲ್ಲರೂ ಸೇರಿ ಮೂವತ್ತು ಜನರು ಇದ್ದಂತಹ ದೋಣಿ ಮಗುಚಿ ಬಿದ್ದಿದೆ. ಆದ್ರೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತ ಚಿತ್ರತಂಡ ಹೇಳ್ತಾ ಇದೆ. ಆದ್ರೆ ಇದುವರೆಗೂ ಸರಿಯಾದ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಏನು ತೀರ್ಥಹಳ್ಳಿಯ ಮಾಣಿ ಜಲಾಶಯದಲ್ಲಿ ಆಗಿರುವಂತಹ ಈ ಡ್ಯಾಮ್ ನಲ್ಲಿ ಆಗಿರುವಂತಹ ದುರ್ಘಟನೆಗಾಗಿ ಸಂಪೂರ್ಣ ಚಿತ್ರತಂಡ ಶಾಕ್ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸಚಿನ್.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ಸಿನಿಮಾ ಚಿತ್ರೀಕರಣ ಪ್ರಾರಂಭ ಆದಲ್ಲಿಂದ ಕೊನೆ ಹಂತದವರೆಗೂ ಕೂಡ ಅನೇಕ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಚಿತ್ರತಂಡ ಎದುರಿಸ್ತಾ ಇದೆ. ಹೊಂಬಾಳೆ ಫಿಲ್ಮ್ಸ್ ಆ ಒಂದು ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಾ ಇರುವಂತಹ ಚಿತ್ರ ಇದು. ಯಾಕಂದರೆ ಹೊಂಬಾಳೆ ಚಿತ್ರಗಳು ಇದುವರೆಗೂ ಕೂಡ ಫೇಲ್ಯೂರ್ ಆಗಿದ್ದು ಇತಿಹಾಸವೇ ಇಲ್ಲ. ಆ ಹೊಂಬಾಳೆ ಯಾವ ಚಿತ್ರಕ್ಕೆ ಕೈ ಹಾಕುತ್ತೆ ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗಿದೆ. ಜೊತೆಗೆ ಕಾಂತಾರನೂ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಜೊತೆಗೆ ಕಾಂತಾರ ಚಾಪ್ಟರ್ ಒನ್ ಅಂದರೆ ಇದರ ಮುಂದುವರಿದ ಭಾಗ ಈಗ ಸಾಕಷ್ಟು ಸಂಕಟಗಳಿಗೆ ಎದುರಾಗ್ತಾ ಇದೆ. ಇದಕ್ಕೆ ಏನು ಹೇಳುತ್ತೆ ಚಿತ್ರತಂಡ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಜೊತೆಗೆ ಸ್ವಲ್ಪ ದಿವಸಗಳ ಹಿಂದೆ ರಿಷಬ್ ಶೆಟ್ಟಿಗೆ, ಅಂದರೆ ಈ ಚಿತ್ರದ ನಟ ಕಮ್ ನಿರ್ದೇಶಕನಿಗೆ ದೈವವೇ ನುಡಿದಿತ್ತು, ನಿನಗೆ ಇಡೀ ಪ್ರಪಂಚದಾದ್ಯಂತ ದುಶ್ಮನ್ಗಳು ಹುಟ್ಕೊಳ್ತಾರೆ ಅಂತ. ಅದು ಏನಾದರೂ ದೈವಗಳದ್ದೇನಾದರೂ ಶಾಪ ಇದೆಯಾ? ಇದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ.
ಇರಾನ್ ಇಸ್ರೇಲ್ ನಡುವೆ ಈಗ ಸಂಘರ್ಷ ಶುರುವಾಗಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಈಗ ಆ ಸಂಘರ್ಷ ತೀವ್ರಗೊಳ್ತಾ ಇದೆ. ಕ್ಷಿಪಣಿ ದಾಳಿಯಲ್ಲಿ ಇಸ್ರೇಲ್ನ ಏಳು ನಾಗರಿಕರು ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ಮತ್ತೆ ಇರಾನ್ ನಡುವೆ ಈಗ ಸಂಘರ್ಷ ತೀವ್ರಗೊಂಡಿದೆ. ಕ್ಷಿಪಣಿ ದಾಳಿ, ಎರಡೂ ರಾಷ್ಟ್ರಗಳ ನಡುವೆ ನಡೀತಾ ಇರುವಂತಹ ಕ್ಷಿಪಣಿ ದಾಳಿ ಈಗ ಇಸ್ರೇಲ್ನ ಏಳು ನಾಗರಿಕರು ಸಾವನ್ನಪ್ಪಿದ್ದಾರೆ. ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಈಗ ಆ ಕ್ಷಿಪಣಿ ಭೇದಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಟೆಲ್ ಅವೀವ್ ಸೇರಿದಂತೆ ಪ್ರಮುಖ ನಗರದ ಮೇಲೆ ಇರಾನ್ ಅಟ್ಯಾಕ್ ಮಾಡಿದೆ. ಇಸ್ರೇಲ್ ಮೇಲೆ ಇರಾನ್ನಿಂದ ಪ್ರತಿಕಾರದ ದಾಳಿ ಕೂಡ ಈಗ ನಡೆದಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸೇನಾ ಕೇಂದ್ರ, ಕಚೇರಿ, ಸೇನಾ ನೆಲೆ ಮತ್ತು ಪರಮಾಣು ಘಟಕ ಇದನ್ನೇ ಗುರಿಯಾಗಿಸಿಕೊಂಡು ನಡೆದಂತಹ ದಾಳಿ. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಇರಾನ್ ಕೂಡ ನಡೆಸ್ತಾ ಇದೆ, ಇಸ್ರೇಲು ಕೂಡ ನಡೆಸ್ತು. ಈಗ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಪ್ರಮುಖ ನಗರ ಟೆಲ್ ಅವೀವ್ ಸೇರಿದಂತೆ ಅನೇಕ ನಗರಗಳು ಜೊತೆಗೆ ಏಳು ನಾಗರಿಕರು ಕೂಡ ಈಗ ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸಹಜವಾಗಿ ಇರಾನ್ನಲ್ಲಿ ಈಗ ಬೇರೆ ಬೇರೆ ರಾಷ್ಟ್ರಗಳಿಗೆ ಇಂಧನ ಪೂರೈಕೆ ಆಗುತ್ತೆ, ಇಂಧನ ರಫ್ತಾಗ್ತದೆ. ಈ ಥರ ಒಂದು ಯುದ್ಧದ ಕಾರ್ಮೋಡ ಆವರಿಸಿರೋದ್ರಿಂದ ಕಚ್ಚಾ ತೈಲದ ಬೆಲೆ ಸ್ವಲ್ಪ ಏರಿಕೆ ಆಗುವಂತಹ ಸಾಧ್ಯತೆ ಒಂದು ಕಡೆ ಇದೆ. ಯಾಕಂದ್ರೆ ಈ ಇಸ್ರೇಲ್ ಮತ್ತೆ ಹಮಾಸ್ ನಡುವೆ ಯುದ್ಧ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಇರಾನ್ ಹಮಾಸ್ನವರಿಗೆ ಸಪೋರ್ಟ್ ಮಾಡಿದ್ರಾ ಅಥವಾ ಇಸ್ರೇಲ್ ಈ ಥರ ಅವ್ರ ಮೇಲೆ ದ್ವೇಷ ಸಾಧಿಸಲಿಕ್ಕೆ ಕಾರಣ ಏನು? ಇನ್ನೊಂದು ಕಡೆ ಈಗ ವಿಶ್ವಸಂಸ್ಥೆಯಲ್ಲೇ ಆ ಒಂದು ನಿಯಮ ಇದೆ, ಅಣುಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಬಾರ್ದು ಅಂತ. ಆದರೆ ಇಲ್ಲಿ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು ನಡೀತಾ ಇರುವಂತಹ ದಾಳಿಯಿಂದ ಸಾಕಷ್ಟು ಆತಂಕ ಎದುರಾಗ್ತಾ ಇದೆ. ಯಾಕಂದ್ರೆ ಈ ಎರಡು ರಾಷ್ಟ್ರಗಳ ವಾರ್ ಬೇರೆ ರಾಷ್ಟ್ರಕ್ಕೂ ಎಫೆಕ್ಟ್ ಆಗುತ್ತೆ. ಅಮೆರಿಕ, ಫ್ರಾನ್ಸ್, ಬ್ರಿಟನ್ಗೂ ಇರಾನ್ ಈಗ ವಾರ್ನಿಂಗ್ ಕೊಟ್ಟಿದೆ. ಇಸ್ರೇಲ್ಗೆ ಬೆಂಬಲ ನೀಡಿದ್ರೆ ನಿಮ್ಮ ಮೇಲೆ ನಾವು ದಾಳಿ ಮಾಡ್ತೀವಿ ಅಂತ ಇರಾನ್ ಈಗ ಅಮೆರಿಕ ಸೇರಿದಂತೆ ಬೇರೆ ರಾಷ್ಟ್ರಗಳಿಗೆ ವಾರ್ನ್ ಮಾಡಿದೆ. ಏರ್ ಬೇಸ್ ಮೇಲೆ ದಾಳಿ ಮಾಡ್ತೇವೆ ಅಂತ ಇರಾನ್ ಈಗ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕ, ಫ್ರಾನ್ಸ್, ಬ್ರಿಟನ್ ಈ ಮೂರು ರಾಷ್ಟ್ರಗಳಿಗೂ ಇರಾನ್ ಈಗ ವಾರ್ನಿಂಗ್ ಕೊಟ್ಟಿದೆ. ಇನ್ನು ಇಸ್ರೇಲ್ಗೆ ನೀವು ಬೆಂಬಲ ನೀಡಿದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತೀವಿ ಅಂತ. ಯಾಕಂದ್ರೆ ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ. ಈ ಒಂದು ಪುಟ್ಟ ರಾಷ್ಟ್ರದ ಸುತ್ತಮುತ್ತ ಇರುವಂತಹ ಅನೇಕ ಶತ್ರು ರಾಷ್ಟ್ರಗಳಿಗೆ ತನ್ನ ತಾಕತ್ತು ಏನು ಅನ್ನುವಂಥದ್ದು ಶಸ್ತ್ರಾಸ್ತ್ರಗಳ ಮೂಲಕವೇ ತೋರಿಸ್ತಾ ಇದೆ. ಯಾಕಂದ್ರೆ ಇಸ್ರೇಲ್ನಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಸ್ವ ಇಚ್ಛೆಯಿಂದ ಮಿಲಿಟರಿಗೆ ಹೋಗಿ ಸೇರ್ಕೊಳ್ತಾರೆ, ಬೇರೆ ರೇಷ ರಾಷ್ಟ್ರಗಳ ಥರ ಅಲ್ಲ. ಯಾಕೆಂದ್ರೆ ಅವರು ಕೃಷಿಯಲ್ಲೂ ಸಾಕಷ್ಟು ಮುಂದುವರೆದಿದ್ದಾರೆ. ಮತ್ತೊಂದು ಕಡೆ ಈ ಯುದ್ಧದ ಸಲಕರಣೆಗಳನ್ನು ತಯಾರು ಮಾಡೋದ್ರಲ್ಲೂ ಸಾಕಷ್ಟು ಮುಂದುವರೆದಿದ್ದಾರೆ. ಯಾಕಂದರೆ ಭಾರತದ ಜೊತೆ ತುಂಬ ಒಂದು ಸ್ನೇಹವನ್ನು ಚೆನ್ನಾಗೇ ಅದು ಬೆಸ್ತಿದೆ ಇಸ್ರೇಲು. ಅದ್ರ ಜೊತೆಗೆ ಕೃಷಿ ಇರ್ಬೋದು ಅಥವಾ ಅಲ್ಲಿಯ ಎಜುಕೇಷನ್ ಇರ್ಬೋದು, ಮತ್ತು ಈ ಮಿಲಿಟರಿ ಸಿಸ್ಟಮ್ ಇರ್ಬೋದು, ಎಲ್ಲವೂ ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿದೆ. ಮತ್ತೊಂದು ಕಡೆ ಭಾರತಕ್ಕೂ ಅನೇಕ ಕ್ಷಿಪಣಿಗಳನ್ನು ಅದು ರಫ್ತು ಮಾಡುತ್ತೆ. ಮತ್ತು ಭಾರತದ ಜೊತೆ ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ನಾವು ಆಪರೇಷನ್ ಸಿಂಧೂರ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಇಸ್ರೇಲ್ ನಮ್ಮ ಬೆಂಬಲಕ್ಕೆ ನಿಂತ್ಕೊಂಡಿತ್ತು, ರಷ್ಯಾವೂ ನಿಂತ್ಕೊಂಡಿತ್ತು. ಆದರೆ ರಷ್ಯಾ ನಮ್ಮ ಜೊತೆ ಚೆನ್ನಾಗಿದೆ, ಆದರೆ ಈಗ ಅದು ಇರಾನ್ ಸಪೋರ್ಟಿಗೆ ನಿಂತಂತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಅಮೇರಿಕ ಇವತ್ತು ಇಸ್ರೇಲ್ ಪರವಾಗಿ ನಿಂತಿದೆ. ಅಮೇರಿಕ, ಫ್ರಾನ್ಸ್, ಬ್ರಿಟನ್ಗೆ ಇರಾನ್ ಈಗ ಸ್ವಲ್ಪ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನೀವು ಇಸ್ರೇಲಿಗೆ ಸಪೋರ್ಟ್ ಕೊಟ್ಟರೆ ನಾವು ನಿಮ್ಮ ಮೇಲೆ ದಾಳಿ ಮಾಡ್ತೀವಿ ಅನ್ನುವಂತಹ ಒಂದು ಯುದ್ಧದ ಕಾರ್ಮೋಡ ಈಗ. ಇನ್ನು ಇಸ್ರೇಲ್ ಮತ್ತೆ ಇರಾನ್ ನಡುವೆ ಸಂಘರ್ಷ ತೀವ್ರಗೊಳ್ತಾ ಇದೆ. ಇರಾನ್ನ ತೈಲ ಘಟಕಗಳ ಮೇಲೆ ಇಸ್ರೇಲ್ ಈಗ ಅಟ್ಯಾಕ್ ಮಾಡಿದೆ. ಅಲ್ಲಿಯ ಮೂಲ ಬಂಡವಾಳವೇ ತೈಲ. ಇರಾನ್ನಲ್ಲಿ ಬಂದರು ನಗರಿ ಹೈಫಾ ಸೇರಿದಂತೆ ಹಲವೆಡೆ ದಾಳಿಯನ್ನ ಇಸ್ರೇಲ್ ಕೂಡ ಮಾಡಿದೆ. ರಾಜಧಾನಿ ಟೆಹರಾನ್ ಅನ್ನೇ ಗುರಿಯಾಗಿಸಿಕೊಂಡು ನಡೆದಿರುವಂತಹ ಅಟ್ಯಾಕ್ ಅದು. ಇರಾನ್ನ ಮತ್ತಷ್ಟು ಸೇನಾ ನೆಲೆಯನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ಮಾಡಿದೆ. ಪರಮಾಣು ಕೇಂದ್ರದ ಮೇಲೆ ಇಸ್ರೇಲ್ ಈಗ ದಾಳಿ ಮಾಡ್ತಾ ಇದೆ. ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ ಆಗಿದ್ರು ಕೂಡ ತನ್ನ ಶಕ್ತಿ ಏನು ಅಂತ ಜಗತ್ತಿಗೆ ಇವತ್ತು ತೋರಿಸ್ತಾ ಇದೆ. ಇಸ್ರೇಲ್ ಮತ್ತೆ ಇರಾನ್ ನಡುವೆ ಈಗ ಸಂಘರ್ಷ ಮತ್ತಷ್ಟು ಬಿಗಡಾಯಿಸ್ತಾ ಇದೆ. ಇರಾನ್ನ ತೈಲ ಘಟಕಗಳನ್ನೇ ಗುರಿಯಾಗಿಸಿಕೊಂಡು ಈಗ ದಾಳಿಯನ್ನ ಮಾಡ್ತಾ ಇದೆ. ಜೊತೆಗೆ ಈ ದಾಳಿಯಿಂದ ಸುಮಾರು ನಾಗರಿಕರು ಕೂಡ ಈಗ ಸಾವನ್ನಪ್ಪಿದ್ದಾರೆ. ಯಾಕಂದ್ರೆ ಇಸ್ರೇಲ್ನ ಏಳು ನಾಗರಿಕರು ಸಾವನ್ನಪ್ಪಿರೋ ಹಾಗೇನೆ ಇರಾನ್ನ ನಾಗರಿಕರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಈಗ ಬಂಕರ್ನಲ್ಲೆಲ್ಲ ಜನರನ್ನ ಇವಾಗ ಅಡಗಿಸಿ ಕೂರಿಸಿದ್ದಾರೆ. ಜೊತೆಗೆ ಜೀವ ಭಯ ಒಂದು ಕಡೆ ಎದುರಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಇಸ್ರೇಲ್ ಮತ್ತೆ ಇರಾನ್ ಈ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧದ ಕಾರ್ಮೋಡ ಮತ್ತೆ ಎರಡೂ ರಾಷ್ಟ್ರಗಳಲ್ಲೂ ಕೂಡ ಬೆಂಕಿ ಹೊತ್ಕೊಂಡಿದೆ. ಯಾಕಂದ್ರೆ ಇರಾನು ಸಾಕಷ್ಟು ಸ್ಟ್ರಾಂಗ್ ಆಗಿರುವಂತಹ ರಾಷ್ಟ್ರವೇ, ಜೊತೆಗೆ ಇಸ್ರೇಲ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಇರಾನ್ಗೆ ಒಂದು ದೊಡ್ಡ ಒಂದು ಆದಾಯದ ಮೂಲ ಅಂದರೆ ಅದೊಂದು ಇಂಧನ ಇರ್ಬೋದು. ಈ ಇಂಧನದಿಂದ ಅನೇಕ ಆದಾಯಗಳು ಹರಿದು ಬರ್ತದೆ. ಇಂತಹ ಆದಾಯ ಹರಿದು ಬರುವಂತಹ ಅಣುಸ್ಥಾವರಕ್ಕೆ ಇಂಧನ ತೈಲ ಘಟಕಗಳನ್ನೇ ಗುರಿಯಾಗಿಸಿಕೊಂಡು ಈಗ ಇಸ್ರೇಲ್ ದಾಳಿ ಮಾಡ್ತಾ ಇರೋದ್ರಿಂದ ಎಲ್ಲ ಒಂದು ಕಡೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಯುದ್ಧದ ಕಾರ್ಮೋಡ ಆವರಿಸ್ಬೋದೇನೆ. ಯಾಕಂದರೆ ಇಸ್ರೇಲ್ ಹಮಾಸ್ ನಡುವೆ ವರ್ಷಾನ್ಗಟ್ಟಲೆ ಯುದ್ಧ ನಡೀತಾನೆ ಇದೆ. ರಷ್ಯಾ ಉಕ್ರೇನ್ ನಡುವೆ ವರ್ಷಾನ್ಗಟ್ಟಲೆ ಯುದ್ಧ ನಡೀತಾನೆ ಇದೆ. ಆದರೆ ವಿಶ್ವದ ವಿಶ್ವ ಮಟ್ಟದಲ್ಲಿ ಸಾಕಷ್ಟು ಒಂಥರ ಅರಾಜಕತೆ ಎದುರಾಗ್ತಾ ಇದೆ, ಅಶಾಂತಿ ಎದುರಾಗ್ತಾ ಇದೆ. ಅನೇಕ ರಾಷ್ಟ್ರಗಳು ಇವತ್ತು ಅವ್ರ ಸಪೋರ್ಟಿಗೆ ಬಂದರೂ ಕೂಡ ಯುದ್ಧದಿಂದ ಫೈನಲಿ ಸಿಗುವಂಥದ್ದು ಏನೂ ಇಲ್ಲ ಅನ್ನುವಂಥದ್ದು ಎರಡೂ ರಾಷ್ಟ್ರಗಳಿಗೆ ಚೆನ್ನಾಗೇ ಗೊತ್ತಿದೆ. ಸಾವು ನೋವುಗಳು ಸಂಭವಿಸ್ತವೆ, ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ನಾಶ ಆಗಿ ಹೋಗುತ್ತೆ. ಬಿಟ್ಟರೆ ಇದರಿಂದ ಏನು ಕೂಡ ಸಿಗಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಆದರೂ ಕೂಡ ಇಲ್ಲಿ ತಮ್ಮ ತಾಕತ್ತೇನು ಅನ್ನುವಂಥದ್ದು ಎರಡೂ ರಾಷ್ಟ್ರಗಳು ತೋರಿಸ್ತಾ ಇದ್ದಾವೆ. ಇಸ್ರೇಲ್ ಏರ್ ಸ್ಟ್ರೈಕ್ಗೆ ಈಗ ಟೆಹ್ರಾನ್ ನಗರ ತತ್ತರಿಸಿ ಹೋಗಿದೆ. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಇಸ್ರೇಲ್ ಮಾಡ್ತಾನೆ ಇದೆ. ಇನ್ನು ಇರಾನ್ನಲ್ಲಿ ಎಲ್ಲ ಏರ್ಪೋರ್ಟ್ಗಳು ಈಗ ಕ್ಲೋಸ್ ಆಗಿದ್ದಾವೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಸ್ರೇಲ್ ಏರ್ ಸ್ಟ್ರೈಕ್ಗೆ ಈಗ ಟೆಹ್ರಾನ್ ನಗರ ತತ್ತರಿಸಿ ಹೋಗಿದೆ. ಒಂದ್ ಕಡೆ ಇಸ್ರೇಲ್ ಏನು ಸುಮ್ಮನೆ ಕೂತಿಲ್ಲ, ನಿರಂತರವಾಗಿ ಕ್ಷಿಪಣಿ ದಾಳಿ ಮಾಡ್ತಾನೆ ಇದೆ. ಈ ನಿರಂತರವಾದ ಕ್ಷಿಪಣಿ ದಾಳಿಯಿಂದ ಒಂದು ಕಡೆ ಇವಾಗ ಇರಾನ್ ಕೂಡ ಈಗ ಪತ್ರಗುಟ್ಟಿ ಹೋಗಿದೆ ನೋಡಿ, ಈ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಬೆಂಕಿಯ ಕೆನ್ನಾಲಿಗೆ ಸುತ್ತಲೂ ಹೊಗೆ ಆವರಿಸಿದೆ, ಜೊತೆಗೆ ಕಟ್ಟಡಗಳೆಲ್ಲ ಧ್ವಂಸವಾಗಿ ಹೋಗಿದ್ದಾವೆ. ಇಂಧನ ತೈಲಗಳು, ಇಂಧನ ತೈಲ ಘಟಕವನ್ನೇ ಗುರಿಯಾಗಿಸಿಕೊಂಡು ಇಸ್ರೇಲ್ ಮಾಡಿರುವಂತಹ ದಾಳಿ. ಅದ್ರ ಜೊತೆಗೆ ಇಸ್ರೇಲ್ ಮೇಲೂ ಕೂಡ ಅನೇಕ ಪ್ರಮುಖ ನಗರಗಳು ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಇರಾನ್ ಕೂಡ ದಾಳಿ ಮಾಡಿದೆ. ಈಗ ಸಾವು ನೋವುಗಳು ಸಹ ಸಾಕಷ್ಟು ಸಂಭವಿಸಿದವೆ. ಒಂದು ಕಡೆ ಇರಾನ್ ಹಮಾಸಿಗೆ ಈ ಹಿಂದೆ ಸಪೋ ಅವ್ರ ಬೆಂಬಲಕ್ಕೆ ನಿಂತಿತ್ತು ಅಂತ ಒಂದು ಕಡೆ ಇಸ್ರೇಲ್ಗೂ ಎಲ್ಲೋ ಒಂದು ಕಡೆ ಇರಾನ್ ಮೇಲೆ ಕೋಪ, ಆ ಒಂದು ಕೋಪ ಇವಾಗ ಬೇರೆ ರೂಪವನ್ನು ಪಡ್ಕೊಂಡಿದೆ. ನಿರಂತರವಾಗಿ ಕ್ಷಿಪಣಿ ದಾಳಿಗಳು ಎರಡೂ ರಾಷ್ಟ್ರಗಳು ಕೂಡ ಮಾಡ್ತಾ ಇದ್ದಾವೆ. ಈ ಎರಡೂ ರಾಷ್ಟ್ರಗಳ ಒಂದು ದ್ವೇಷ ಈಗ ಬೆಂಕಿಯ ಕೆನ್ನಾಲಿಗೆಗೆ ಸಾಕ್ಷಿ ಆಗ್ತಾ ಇದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ವಿಮಾನ ದುರಂತದಿಂದ ಮೃತ್ಯುಂಜಯನಾಗಿ ಹೊರಬಂದ ರಮೇಶ್ ವಿಶ್ವಾಸ್. ವಿಮಾನ ಪತನ, ಹಡಗು ದುರಂತಗಳಿಂದಲೂ ಬದುಕಿ ಬಂದಿದ್ದಾರೆ ಅನೇಕರು. ಪವಾಡ ಸದೃಶ್ಯವಾಗಿ ಪಾರಾಗಿ ಬಂದವರ ನಂತರದ ಬದುಕು ಹೇಗಿತ್ತು ಗೊತ್ತಾ? ಸಾವು ಗೆದ್ದ ಸರದಾರರು. ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ಸಾವಿರಾರು ಮಕ್ಕಳಿಗೆ ತಾಯಿಯ ಸ್ಥಾನದಲ್ಲಿ ನಿಂತು ಅವರಿಗೆ ಬೇಕಾಗುವಂತಹ ವ್ಯವಸ್ಥೆಗಳನ್ನ ಕಳೆದ ಇಪ್ಪತ್ತೊಂಬತ್ತು ಮೂವತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ.
ಸಾಂಸ್ಕ್ರಿಟ್ ಕಲಿಸೋದು, ಶ್ಲೋಕಗಳು ಕಲಿಸೋದು, ನ್ಯೂಸ್ ರೀಡಿಂಗ್ ಸೆಷನ್ ಮಾಡ್ತೀವಿ, ಯೋಗ ಕಲಿಸ್ತೀವಿ.
ಹ್ಮ್ ತಮ್ಮ ಸಂಸ್ಥೆ ಶುರುವಾಗಿ ಇಪ್ಪತ್ತೊಂಬತ್ತು ಮುಗಿದು ಮೂವತ್ತರ ವಸಂತ ಕಾಲಿಡ್ತಾ ಇದೆ, ಏನ್ ಅನ್ನಿಸ್ತಾ ಇದೆ?
ನಲಿವುಗಳನ್ನೂ ನೋಡಿದೀವಿ, ನೋವು ನೋಡಿದೀವಿ. ಬ್ಲೈಂಡ್ ಮಕ್ಕಳು, ವಿಶೇಷ ಚೇತನರು, ಅನಾಥಾಶ್ರಮದ ಮಕ್ಕಳು, ಇವ್ರನ್ನ ಕಂಡ್ರೆ ಮೊದ್ಲಿಂದಲೂ ನನ್ಗಿಷ್ಟ.
ಈ ಎಲ್ಲಾ ಕಾರ್ಯಗಳಿಗೆ ಬೆಂಬಲವಾಗಿ ನಿಂತಂತವರು ಗೋಪಿನಾಥ್ ರಾವ್.
ಇಬ್ಬರಿಗೂ ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಇದು ಮನೋ ಇದಿರೋದ್ರಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆದರೆ ನಮಗೂ ಒಂದು ಸಮಾಧಾನ.
ನೀವು ಗಾಯಕಿ, ನಿರೂಪಕಿ ಅಂತ ಹೇಳಿದ್ರಿ.
ಹಿಂಗಾದ್ರೆ ಹೆಂಗೆ ಸ್ವಾಮಿ ಕನ್ನಡದುದ್ಧಾರ, ಚಳುವಳಿ ಮಾಡಿದ್ರೇನು, ಘೋಷಣೆ ಕೂಗಿದ್ರೇನು, ಹಿಂಗಾದ್ರೆ ಹೆಂಗೆ ಸ್ವಾಮಿ ಕನ್ನಡದುದ್ಧಾರ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ ಐದು ಇಪ್ಪತ್ತೇಳಕ್ಕೆ.
ಅಹಮದಾಬಾದ್ನ ವಿಮಾನ ದುರಂತದಲ್ಲಿ ಇನ್ನೂರ ಎಪ್ಪತ್ನಾಲ್ಕು ಜನ ಈಗ ದುರ್ಮರಣ ಹೊಂದಿದ್ದಾರೆ. ದೇಹಗಳು ಚಿತ್ರ ಚಿತ್ರ ಆಗಿ ಬೆಂಕಿಯ ಉಂಡೆಯಲ್ಲಿ ಬೆಂದು ಹೋಗಿದ್ದಾವೆ. ಅದನ್ನ ಈಗ ಗುರುತು ಹಚ್ಚೋದೇ ಈಗ ದೊಡ್ಡ ಸವಾಲಾಗಿದೆ ವೈದ್ಯರಿಗೆ. ಡಿ ಎನ್ ಎ ಮೂಲಕ ಹನ್ನೊಂದು ಮೃತದೇಹಗಳ ಗುರುತು ಪತ್ತೆ ಮಾಡಿದ್ದಾರೆ ಇದುವರೆಗೂ. ಯಾಕಂದ್ರೆ ಮೃತದೇಹಗಳು ಈಗ ಆಲ್ರೆಡಿ ಈಗ ಚಿತ್ರ ಚಿತ್ರ ಆಗಿ ಹೋಗಿದ್ದಾವೆ. ಗುರುತು ಪತ್ತೆ ಹಚ್ಚೋದು ಸಾಕಷ್ಟು ಕಷ್ಟ ಆಗ್ತಾ ಇದೆ. ಕುಟುಂಬಸ್ಥರನ್ನ ಕರೆದುಬಿಟ್ಟು ರಕ್ತದ ಮಾದರಿಯನ್ನ ಪಡೆದು ಇವಾಗ ಹನ್ನೊಂದು ಮೃತದೇಹಗಳ ಪತ್ತೆ ಮಾಡಿದ್ದಾರೆ. ಇನ್ನು ನೂರಾರು ಮೃತದೇಹಗಳ ಗುರುತು ಪತ್ತೆ ಬಾಕಿ ಇದೆ. ಸಿವಿಲ್ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕ ರಜನೀಶ್ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಕುಟುಂಬಸ್ಥರಿಂದ ಡಿ ಎನ್ ಎ ಸ್ಯಾಂಪಲ್ ಅನ್ನು ಪಡ್ಕೊಂಡಿದ್ದಾರೆ. ಡಿ ಎನ್ ಎ ಸ್ಯಾಂಪಲ್ ಪಡ್ಕೊಂಡು ಆ ಮೃತದೇಹದ ಗುರುತಿಗೂ ಆ ಕುಟುಂಬಸ್ಥರ ಗುರುತಿಗೂ ಮ್ಯಾಚ್ ಆದ್ರೆ ಅದು ಇಂಥವ್ರದ್ದೇ ಮೃತದೇಹ, ಈ ಕುಟುಂಬಕ್ಕೆ ಸೇರಿದಂತಹ ಮೃತದೇಹ ಅಂತ ಅಲ್ಲಿ ಐಡೆಂಟಿಫೈ ಮಾಡಿ ಆ ಮೃತದೇಹವನ್ನ ಈಗ ಹಸ್ತಾಂತರ ಮಾಡ್ತಾ ಇದ್ದಾರೆ. ಈಗ ಡಿ ಎನ್ ಎ ಮೂಲಕ ಹನ್ನೊಂದು ಮೃತದೇಹ ಗುರುತು ಪತ್ತೆಯಾಗಿದೆ. ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಜನರಲ್ಲಿ ಹನ್ನೊಂದು ಜನರದ್ದು ಮಾತ್ರ ಈಗಾಗಲೇ ಗುರುತು ಪತ್ತೆಯಾಗಿರುವಂಥದ್ದು.
अनफॉर्चुनेट इवेंट हुआ air India crash का, उसमें से जो हमें यहाँ पर मृतक मिले उनमें से नौ का सर, हमें शाम को हमने बताया था नौ लोगों का डी एन ए मैच हो गया है। उसके बाद दो और हो गए, यानी अब हमारे पास ग्यारह लोगों का डी एन ए मैच है। इन ग्यारह में से एक का जो मॉर्टल मॉर्टल रिमेन्स थे वो हमने दे दिए हैं, दूसरे दो आज शाम तक चले जाएंगे। यानी तीन लोग को हम लोग हम लोग we have justified the dead bodies of three. बाकी जो है उनकी सहूलियत के हिसाब से आएंगे और उनके रिश्तेदार के डेड बॉडीज लेके जाएंगे। पर this is a meticulous slow process, so it has to be done meticulously only. This is the status of right now. और आज सवेरे सवेरे भी एक we have received one more body, probably from the tail region of the aeroplane which was uh, disengaged today evening. Sorry, सवेरे शायद डिसएंगेज किया था। एयर एरोप्लेन का जो टेल था उसके नीचे से ये बॉडी मिला है। अभी बाकी सब उस पर इन्वेस्टिगेशन करना बाकी है। This is about all.
Thank you.
Sir, कितने कितने लोग आए हैं सर अभी तक डी एन ए?
Yeah, thank you.
ಇನ್ನೊಂದು ಕಡೆ ಒತ್ತಡ ಸಾಕಾಗ್ತಾ ಇಲ್ಲ, ಪವರ್ ಇಲ್ಲ, ವಿಮಾನ ಏರ್ತಾ ಇಲ್ಲ. ನತದೃಷ್ಟ ಏರ್ ಇಂಡಿಯಾ ಪೈಲಟ್ಗಳು ಕೊಟ್ಟಿರುವಂತಹ ಸಂದೇಶ ಈಗ ವೈರಲ್ ಆಗ್ತಾ ಇದೆ. ಅಹಮದಾಬಾದ್ ಏರ್ ಕ್ರಾಶ್ ಕಡೆ ಈಗ ಕಡೇ ಕ್ಷಣದ ಮಾಹಿತಿ ಈಗ ಸಿಗ್ತಾ ಇದೆ. ಮೇಢೆ ಸಂದೇಶ ಬಂದ ನಲವತ್ತು ಸೆಕೆಂಡ್ನಲ್ಲೇ ವಿಮಾನ ಪತನ ಆಗಿದೆ. ಇನ್ನು ವಿಮಾನ ಹಾರುವ ಮುನ್ನ ವಿಮಾನದಲ್ಲೇ ಸಾಕಷ್ಟು ಲೋಪ ಇತ್ತ, ಈ ಬಗ್ಗೆನೂ ಕೂಡ ತನಿಖೆ ಆಗಬೇಕಾಗಿದೆ. ವಿಮಾನ ಮೇಲಕ್ಕೆ ಏರ್ಲಿಕ್ಕೆ ಸಾಧ್ಯ ಆಗದೆ ವಿಮಾನ ಪತನ ಆಯಿತು.
ದುರಂತದ ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿ ಕೂಡ ಈಗಾಗಲೇ ರಚನೆ ಆಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬ್ಲಾಕ್ ಬಾಕ್ಸ್ ಡಿಕೋಡಿಂಗ್ ಬಳಿಕವೇ ಈಗ ಉತ್ತರ ಸಿಗುತ್ತೆ. ಯಾಕಂದ್ರೆ ಬ್ಲಾಕ್ ಬಾಕ್ಸ್ ಈಗ ಒಂದು ಪತ್ತೆಯಾಗಿದೆ, ತಜ್ಞರಿಂದ ಬ್ಲಾಕ್ ಬಾಕ್ಸ್ ಡಿಕೋಡಿಂಗ್ ಕೂಡ ನಡೆಯುತ್ತೆ. ಇನ್ನು ಬ್ಲಾಕ್ ಬಾಕ್ಸ್ ಅಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರ್ತದೆ. ನೋಡಿ, ಸುಮೀತ್ ಸಪರ್ವಾಲ್ ಇವರು ಎಂಟು ಸಾವಿರದ ಇನ್ನೂರು ಕಿಲೋಮೀಟರ್ ದೂರದಷ್ಟು ವಿಮಾನವನ್ನು ಹಾರಾಟ ಮಾಡಿರುವ ಅನುಭವ ಇದೆ. ಇನ್ನೊಂದು ಕಡೆ ಕೋ ಪೈಲಟ್ ಕ್ಲೈವ್ ಕಂದಾರ್ ಇವರು ಕೂಡ ಮಂಗಳೂರಿನವರೇ, ನಮ್ಮ ಕನ್ನಡಿಗರು ಇವರು. ಇವರು ಸಾವಿರದ ನೂರರಿಂದ ಸಾವಿರದ ಇನ್ನೂರು ಕಿಲೋಮೀಟರ್ ದೂರದಷ್ಟು ವಿಮಾನ ಹಾರಾಟ ಮಾಡಿರುವಂತಹ ಅನುಭವ ಕ್ಲೈವ್ ಕುಂದಾರ್ಗಿದೆ. ಪಾಪ ಇಬ್ಬರು ಎಕ್ಸ್ಪರ್ಟ್ ಪೈಲಟ್ಗಳಿದ್ರೂ ಕೂಡ ಅದರಲ್ಲಿ ವಿಮಾನದಲ್ಲೇ ತಾಂತ್ರಿಕ ದೋಷ ಇದೆ, ವಿಮಾನವೇ ಮೇಲಕ್ಕೆ ಏರ್ತಾ ಇಲ್ಲ ಅಂದರೆ ಎಕ್ಸ್ಪರ್ಟ್ ಪೈಲಟ್ಗಳಿದ್ದು ಏನು ಪ್ರಯೋಜನ ಪಾಪ. ನೋಡಿ, ಇನ್ನೂರ ಎಪ್ಪತ್ನಾಲ್ಕು ಜನ ಈಗ ಬಲಿಯಾಗಿದ್ದಾರೆ, ಇಬ್ಬರು ಪೈಲಟ್ಗಳೂ ಸೇರಿದಂತೆ. ಮತ್ತು ಈ ವಿಮಾನ ಇದೆಯಲ್ಲ, ಏರ್ ಇಂಡಿಯಾ ಅಂದರೆ ತುಂಬ ಸೇಫೆಸ್ಟು ವಿಮಾನ ಅಂತ ಕರೀತಾರೆ. ಅದರಲ್ಲೂ ಕೂಡ ಬೋಯಿಂಗ್ ಏನಿದೆಯಲ್ಲ, ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಇದುವರೆಗೂ ಕೂಡ ಇಂತಹ ದುರಂತಕ್ಕೆ ಕಾರಣ ಆಗಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ಅನೇಕ ವಿಮಾನ ದುರಂತಗಳಾಗಿದ್ದಾವೆ. ಈ ವಿಮಾನ ದುರಂತ ಇದೇನು ಹೊಸ್ತೇನಲ್ಲ, ಆದರೆ ಬೋಯಿಂಗ್ ವಿಮಾನ ದುರಂತ ಇದು ಈಗ ಮೊನ್ನೆ ಆಗಿರುವಂಥದ್ದು ಬೋಯಿಂಗ್ ವಿಮಾನ. ಈ ಥರ ಬೋಯಿಂಗ್ ವಿಮಾನ ದುರಂತ ಇದುವರೆಗೂ ಕೂಡ ಆಗೇ ಇಲ್ಲ ಅಂತ ತಜ್ಞರೀಗ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಬಹಳ ಒಂದು ಸಂಕಟ ಪಡುವಂಥ ವಿಚಾರ ಅಂದರೆ, ಆಕಾಶದ ಮೇಲೆ ಹಾರ್ತಾ ಇದ್ದಂಥವ್ರು, ಭೂಮಿಯ ಮೇಲೆ ಇದ್ದಂಥವ್ರು ಇಬ್ಬರೂ ಕೂಡ ಈಗ ಸತ್ತಿದ್ದಾರೆ. ಅಂದರೆ ಹಾಸ್ಟೆಲ್ನಲ್ಲಿ ಪಾಪ ಊಟ ಮಾಡ್ತಾ ಇದ್ದವರು ಸತ್ತಿದ್ದಾರೆ. ಅನೇಕ ನಾವು ಫ್ಲೈಟ್ ಕ್ಲಾಶಸ್ ಆದಂಥ ಸಂದರ್ಭದಲ್ಲಿ ನಾವು ಅರಣ್ಯ ಪ್ರದೇಶಕ್ಕೆ ಬಿದ್ದು ಸಾಕಷ್ಟು ಸಾವು ನೋವು ಸಂಭವಿಸಿರ್ತವೆ, ಸಮುದ್ರಕ್ಕೆ ಬಿದ್ದು ಸಾಕಷ್ಟು ಸಮಸ್ಯೆಗಳಾಗಿ ಇರ್ತವೆ. ಆದರೆ ಇಲ್ಲಿ ಏನಾಯಿತು, ಹಾಸ್ಟೆಲ್ನ ಕಟ್ಟಡದ ಮೇಲೆ ಬಿದ್ದು ಸಮಸ್ಯೆ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೂ ಇದೇ ಅಹಮದಾಬಾದ್ನಲ್ಲಿ ವಿಮಾನ ಪತನ ಆಗಿ ನೂರ ಮೂವತ್ತ್ಮೂರು ಜನ ಸಾಯ್ತಾರೆ. ಆಮೇಲೆ ಈ ಒಂದು ಘಟನೆಯನ್ನು, ಮೊನ್ನೆ ಅಹಮದಾಬಾದಲ್ಲಿ ಏನು ಘಟನೆ ಆಯ್ತಲ್ಲ, ಈ ವಿಮಾನ ದುರಂತವನ್ನು ದೇಶದ ಅತ್ಯಂತ ಎರಡನೇ ಘನಘೋರ ದುರಂತ ಅಂತ ನಾವು ಪರಿಗಣಿಸಲೇಬೇಕು. ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹರಿಯಾಣದಲ್ಲಿ ವಿಮಾನ ಪತನ ಆಗುತ್ತೆ, ವಿಮಾನ ಕ್ಲಾಶಸ್ ಆಗಿ ಸುಮಾರು ಮುನ್ನೂರ ನಲವತ್ತೊಂಬತ್ತು ಜನ ಸಾವನ್ನಪ್ಪುತ್ತಾರೆ. ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ ಇಡೀ ದೇಶಕ್ಕೆ ಒಂಥರ ಸೂತಕದ ಛಾಯೆ ಆವರಿಸಿದೆ. ಏರ್ ಕ್ರಾಶ್ನಲ್ಲಿ ಟರ್ಕಿ ಕೈವಾಡ ಆರೋಪಕ್ಕೆ ಒಂದು ಕಡೆ ಪ್ರತಿಕ್ರಿಯೆ. A I one seventy one ವಿಮಾನ ನಿರ್ವಹಣೆ ಮಾಡಿಲ್ಲ ಅಂತ ಒಂದು ಕಡೆ ಟರ್ಕಿ ಹೇಳ್ತಾ ಇದೆ. ಏರ್ ಇಂಡಿಯಾ ಮತ್ತು ಟರ್ಕಿ ಕಂಪನಿ ನಡುವೆ ಒಂದಿಷ್ಟು ಒಪ್ಪಂದ ಆಗಿತ್ತು. ಬಿ ಟ್ರಿಪಲ್ ಸೆವೆನ್ ಮಾದರಿಯ ವಿಮಾನಗಳ ಮಾತ್ರ ನಾವು ನಿರ್ವಹಣೆ ಮಾಡಿದ್ದೀವಿ, ಡ್ರೀಮ್ ಲೈನರ್ ಈ ಒಪ್ಪಂದದ ವ್ಯಾಪ್ತಿಗೆ ಬರೋದಿಲ್ಲ. ಇದು ಡ್ರೀಮ್ ಲೈನರ್, ಮೊನ್ನೆ ಪತನ ಆಗಿಂಥದ್ದು Dreamliner. Boeing seven eight seven ವಿಮಾನದ ನಿರ್ವಹಣೆ ಮಾಡಿಲ್ಲ, ಪತನಗೊಂಡ ವಿಮಾನಕ್ಕೆ ಯಾವುದೇ ಸೇವೆಯನ್ನ ಟರ್ಕಿ ಒದಗಿಸಿಲ್ಲ ಅಂತ ಒಂದು ಕಡೆ ಟರ್ಕಿ ಹೇಳ್ತಾ ಇದೆ.
ಯಾಕಂದರೆ ಒಂದಿಷ್ಟು ಬೇರೆ ರೀತಿಯಾದಂತಹ ಒಂದಿಷ್ಟು ತಿರುವು ಪಡ್ಕೊಂಡಿತ್ತು. ಟೆರರಿಸ್ಟ್ ಕೈವಾಡ ಏನಾದರೂ ಇದೆಯಾ, ಶತ್ರು ರಾಷ್ಟ್ರಗಳ ಕೈವಾಡ ಇದೆಯಾ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ ಹಿಂದೆ ನಾವು ಆಪರೇಷನ್ ಸಿಂಧೂರನ್ನು ನಾವೇನು ಮಾಡಿದ್ದು ಪಾಕಿಸ್ತಾನದ ಮೇಲೆ, ಆ ಸಂದರ್ಭದಲ್ಲೇ ಟರ್ಕಿ ದೇಶದವರು ಪಾಕಿಸ್ತಾನಕ್ಕೆ ಅನೇಕ ಶಸ್ತ್ರಾಸ್ತ್ರಗಳನ್ನು ಸಪ್ಲೈ ಮಾಡಿದ್ರು, ಡ್ರೋನ್ಗಳನ್ನು ಸಪ್ಲೈ ಮಾಡಿದ್ರು, ಡ್ರೋನ್ ಆಪರೇಟರ್ಗಳನ್ನು ಕೂಡ ಅವರಿಗೆ ಕಳಿಸ್ಕೊಟ್ಟಿದ್ರು. ಹಾಗಾಗಿ ವ್ಯಾಪಾರ ವಹಿವಾಟನ್ನು ನಾವು ಟರ್ಕಿ ದೇಶದ ಜೊತೆಗೆ ಬಿಟ್ಬಿಟ್ಟಿದ್ವಿ. ಪಾ ಪಾಕಿಸ್ತಾನಕ್ಕೆ ನಾವು ಹೇಗೆ ನಿರ್ಬಂಧ ಹೇರಿದ್ವಿ, ಅದೇ ರೀತಿಯಲ್ಲಿ ಟರ್ಕಿ ದೇಶಕ್ಕೂ ಕೂಡ ನಿರ್ಬಂಧವನ್ನು ಹೇರಿದ್ವಿ. ಹಾಗಾಗಿ ಆ ಅದು ಬೇರೆ ರೀತಿಯಾದಂಥ ತಿರುವೇನಾದರೂ ಪಡ್ಕೊಳ್ತಾ ಟರ್ಕಿ ದೇಶದ ಕೈವಾಡದಿಂದ ಈ ಥರ ಆಯ್ತಾ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. ಈಗ ಟರ್ಕಿ ದೇಶದವರು ಕ್ಲಾರಿಟಿ ಕೊಡ್ತಾ ಇದ್ದಾರೆ, ನಾವು ನಿರ್ವಹಣೆ ಮಾಡಿಲ್ಲ ಅಂತ. ಕೃಷಿ ಹೊಂಡಕ್ಕೆ ಮಗು ಬಿದ್ದು ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಗುವಿನ ಕೊನೆ ಕ್ಷಣದ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಇದು ದೊಡ್ಡಬಳ್ಳಾಪುರದ ಕೊನ್ನಘಟ್ಟದಲ್ಲಿ ಆಗಿರುವಂತಹ ಘಟನೆ ಇದು. ಜೂನ್ ಹನ್ನೊಂದನೇ ತಾರೀಕು ಮಗು ಮೃತಪಟ್ಟಿರುತ್ತೆ. ದೊಡ್ಡಬಳ್ಳಾಪುರದ ಕೊನ್ನಘಟ್ಟದಲ್ಲಿ ಆಗಿರುವಂತಹ ಹೃದಯ ವಿದ್ರಾವಕ ಒಂದು ಘಟನೆ ಇದು. ಜೂನ್ ಹನ್ನೊಂದನೇ ತಾರೀಕು ನಾಗ ಚೈತನ್ಯ ಅನ್ನುವಂತಹ ಒಂದು ಮಗು ಮೃತಪಟ್ಟಿರುತ್ತೆ. ಇದು ಕೃಷಿ ಹೊಂಡ ನೋಡಲಿಕ್ಕೆ ಅಣ್ಣ ತಂಗಿ ಇಬ್ಬರು ಕೂಡ ತೆರಳಿರ್ತಾರೆ. ಇನ್ನು ಬಾಲಕನನ್ನ ಮೇಲೆತ್ತುವ ದೃಶ್ಯ ಸಿ ಸಿ ಟಿವಿಯಲ್ಲೂ ಕೂಡ ಸೆರೆಯಾಗಿದೆ. ಇದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ನೋಡಿ, ಬದುಕಿ ಬಾಳ್ಬೇಕಾದಂತಹ ಬಾಲಕ, ಬಾಲಕನನ್ನ ಮೇಲೆತ್ತುವಂತಹ ಒಂದು ಸನ್ನಿವೇಶ ಅಲ್ಲಿ ಗಮನಿಸ್ತಾ ಇದ್ದೀರಾ. ಆದರೂ ಕೂಡ ಬದುಕುಳಿಲೇ ಇಲ್ಲ. ಇದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ. ನೋಡಿ, ಅಲ್ಲಿ ಅಲ್ಲಿಬ್ಬರು ಹೋಗ್ತಾ ಇರುವಂಥ ದೃಶ್ಯಾವಳಿ ಕೂಡ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಲಿಯರ್ಲಿ ಕಾಣಿಸ್ತಾ ಇದೆ. ಅದಾದಮೇಲೆ ನೀರಲ್ಲಿ ಮುಳುಗುತ್ತೆ ಮಗು. ಅದಾದಮೇಲೆ ಕೊನೆ ಕ್ಷಣದಲ್ಲಿ ಆ ನೀರಿಂದ ಮೇಲೆತ್ತುವಂತಹ ಆ ಒಂದು ಸನ್ನಿವೇಶ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಜೂನ್ ಹನ್ನೊಂದನೇ ತಾರೀಕು ಆಗಿರುವಂಥ ಒಂದು ಘಟನೆ. ಜೂನ್ ಹನ್ನೊಂದನೇ ತಾರೀಕು ನಾಗ ಚೈತನ್ಯ ಅಂತ ನೀವೇನು ದೃಶ್ಯಾವಳಿ ಗಮನಿಸ್ತಾ ಇದ್ದೀರಲ್ಲ, ಆ ಮಗು ಅಲ್ಲಿ ಸಾವನ್ನಪ್ಪುತ್ತೆ. ಯಾಕಂದರೆ ಸ್ವಲ್ಪ ಪೋಷಕರು ಗಮನ ಕೊಡಬೇಕಾಗ್ತದೆ. ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕೃಷಿ ಹೊಂಡದ ಹತ್ರ ಎಲ್ಲ ಬಿಡೋವಂಥದ್ದು, ಹಳ್ಳ ಕೊಳ್ಳದ ಹತ್ರ ಬಿಡುವಂಥ ಕೆಲಸಕ್ಕೆ ಹೋಗಬಾರ್ದು. ಯಾಕಂದರೆ ಮಳೆ ಬರ್ತಾ ಇದೆ, ಯಥೇಚ್ಛವಾಗಿ ಕೆ ಹಳ್ಳ ಕೊಳ್ಳಗಳು ತುಂಬಿಕೊಳ್ತಾ ಇದ್ದಾವೆ. ಸ್ವಲ್ಪ ಯೋಚನೆ ಮಾಡಬೇಕು ಮಕ್ಕಳನ್ನು ಹೊರಗಡೆ ಬಿಡೋದಕ್ಕಿಂತ ಮುಂಚೆ. ನೋಡಿ, ಅವ್ರ ಪಾಡಿಗೆ ಅವ್ರ ಪಾಪ ಹೋಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿರಲ್ಲ ಮಕ್ಕಳು, ಅವ್ರದ್ದೇನು ತಪ್ಪಿರಲ್ಲ. ಆದರೆ ಪೋಷಕರು ಸ್ವಲ್ಪ ಕೇರ್ ತಗೊಳ್ಬೇಕು ಮಕ್ಕಳ ಬಗ್ಗೆ. ಇನ್ನು ಜಾತಿ ಜನಗಣತಿ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಹೈಪನ್ನು ಪಡ್ಕೊಳ್ತಾ ಇದೆ. ಸಾಕಷ್ಟು ವಿಚಾರಗಳು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಜಾತಿ ಜನಗಣತಿ ವಿಚಾರದಲ್ಲಿ ಬಿಜೆಪಿ ನಾಯಕರು ಸೈಲೆಂಟ್ ಆದ್ರಾ?
ಹೈಕಮಾಂಡ್ ಸೂಚನೆ ಮೇರೆಗೆ ಬಿಜೆಪಿ ನಾಯಕರು ಮೌನಕ್ಕೆ ಏನಾದರೂ ಶರಣಾದ್ರ? ಈ ಹಿಂದೆ ಜಯಪ್ರಕಾಶ್ ಹೆಗ್ಡೆ ವರದಿಗೆ ವಿಪಕ್ಷಗಳು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಇದು ವೈಜ್ಞಾನಿಕ ವರದಿ ಅಲ್ಲ ಅಂತ ಬಿಜೆಪಿ ಒಂದು ಕಡೆ ಆರೋಪವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ರಾಜ್ಯ ಸರ್ಕಾರ ಮತ್ತೆ ಹೊಸ ಸಮೀಕ್ಷೆಗೆ ಈಗ ನಿರ್ಧಾರ ಮಾಡಿದೆ. ಅಂದ್ರೆ ಮರು ಸಮೀಕ್ಷೆ ಮಾಡ್ತೀವಿ ಅಂತ. ಹಿಂದಿನ ವರದಿಯನ್ನು ವಿರೋಧಿಸಿ ಮೈಲೇಜನ್ನು ಬಿಜೆಪಿ ಪಡ್ಕೊಂಡಿತ್ತು. ಹತ್ತು ವರ್ಷದ ಹಿಂದಿನ ವರದಿ ಅದು ಅವೈಜ್ಞಾನಿಕ ಅಂತ ಹೇಳ್ತಾ ಇತ್ತು ಬಿಜೆಪಿ. ಜಾತಿ ಗಣತಿ ವಿಚಾರದಲ್ಲಿ ಹಾಗಾದ್ರೆ ಬಿಜೆಪಿ ನಾಯಕರು ಮೌನಕ್ಕೆ ಶರಣಾಗಿದ್ರೆ ಅದು ಕಾರಣ ಏನು? ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಒಂದ್ ಕಡೆ ಹೋರಾಟಗಳನ್ನ ಬೇರೆ ಬೇರೆ ವಿಚಾರದಲ್ಲಿ ಮಾಡ್ತಾ ಇದ್ರು. ಈ ಹಿಂದೆ ವಾಲ್ಮೀಕಿ ಇರ್ಬೋದು, ಮೂಡಾ ಇರ್ಬೋದು, ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ವಿಚಾರ ಇರ್ಬೋದು, ವಕ್ಫ್ ಆಸ್ತಿ ವಿಚಾರ ಇರ್ಬೋದು, ಹೀಗೆ ಅನೇಕ ವಿಚಾರಗಳಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ರು. ಅದ್ರ ಜೊತೆಗೆ ಜಾತಿ ಜನಗಣತಿ ವಿಚಾರದಲ್ಲೂ ಹೋರಾಟ ಮಾಡಿದ್ದಾರೆ, ಮಾಡಿಲ್ಲ ಅಂತಿಲ್ಲ. ಈಗ ಮರು ಸಮೀಕ್ಷೆ ಮಾಡ್ತೀವಿ ಅಂತ ಒಂದು ಕಡೆ ಕೇಂದ್ರ ನಾಯಕರ ಸೂಚನೆ ಮೇರೆಗೆ ಈಗ ರಾಜ್ಯ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವರು ಈಗ ಒಂದು ಕಡೆ ತಲೆಯಲ್ಲಾಡಿಸಿ ಬಂದಿದ್ದಾರೆ ಮೊನ್ನೆ ಮೀಟಿಂಗಲ್ಲಿ. ಈಗ ಮರು ಸಮೀಕ್ಷೆ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೆ? ಈ ಹಿಂದೆ ಕೂಡ ಹತ್ತು ವರ್ಷದ ಹಿಂದೆ ಸಮೀಕ್ಷೆ ಮಾಡಿದ್ರು, ಆಗಲೂ ಕೂಡ ನೂರಾರು ಕೋಟಿ ಖರ್ಚಾಗಿತ್ತು. ಈಗ ಸಾಕಷ್ಟು ಮತ್ತೆ ಖರ್ಚಾಗುವಂಥ ಸಾಧ್ಯತೆ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೇಂದ್ರವೇ ಸ್ಪಷ್ಟನೆ ಕೊಟ್ಟಿದೆ ಎಲ್ಲ ರಾಜ್ಯದವರಿಗೂ, ಜಾತಿ ಜನಗಣತಿ ಸಮೀಕ್ಷೆ ನಾವೇ ಮಾಡ್ತೀವಿ, ಬೇರೆ ಯಾರು ಮಾಡೋದು ಬೇಡ ಅಂತ. ಆದರೂ ರಾಜ್ಯ ಈಗ ಮರು ಸಮೀಕ್ಷೆಗೆ ಮುಂದಾಗ್ತಾ ಇದೆ, ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.